ಪ್ರಶ್ನೆ ಸಂಖ್ಯೆ ಮೂವತ್ತೆಂಟು, ಪರಾಗಸ್ಪರ್ಶ ಎಂದರೇನು? ಪರಾಗಸ್ಪರ್ಶದ ನಂತರ ಹೂವಿನಲ್ಲಿ ಉಂಟಾಗುವ ಬದಲಾವಣೆಗಳು ಯಾವುವು? ನೋಡಿ, ಪರಾಗಸ್ಪರ್ಶ ಅಂದ್ರೆ ಏನಾಗತ್ತೆ? ಅಲ್ಲಿ ಕೇಸರದಿಂದ ಪರಾಗವನ್ನ ಶಲಾಕಾಗ್ರಕ್ಕೆ ವರ್ಗಾಯಿಸುವಂಥದ್ದು. ಕೇಸರ ಅಂದ್ರೆ ಗಂಡು ಲಿಂಗಾಣುವಿನ ಉತ್ಪತ್ತಿ ಮಾಡುವಂಥ ಒಂದು ಭಾಗದಿಂದ ಶಲಾಕಾಗ್ರಕ್ಕೆ, ಹೂವಿನ ಹೆಣ್ಣು ಲಿಂಗಾಣು ಹೆಣ್ಣು ಲಿಂಗಾಣುವನ್ನ ಉತ್ಪತ್ತಿ ಮಾಡುವಂತ ಒಂದು ಭಾಗಕ್ಕೆ, ಇದನ್ನ ಶಲಾಕಾಗ್ರಕ್ಕೆ ತಲುಪಿಸುವಂಥದ್ದು. ಹಾಗಾದ್ರೆ ಇಲ್ಲಿ ನಿಷೇಚನಗೊಂಡ ನಂತರ ಯಾವ ರೀತಿಯಾದಂಥ ಒಂದು ಬದಲಾವಣೆಯನ್ನ ನಾವು ನೋಡ್ಬೋದು? ಪರಾಗ ರೇಣುವಿನ ಮೊಳೆಯುವಿಕೆ, ಪರಾಗ ನಳಿಕೆಯು ಬೆಳೆಯುತ್ತದೆ. ನೋಡಿದೇನಾಗತ್ತೆ? ಪರಾಗ ರೇಣು ಏನಾಗತ್ತೆ? ಅದು ಬೆಳವಣಿಗೆ ಹೊಂದತ್ತೆ. ಆ ಪರಾಗ ನಳಿಕೆಯ ಮೂಲಕ ಏನಾಗತ್ತೆ? ಪರಾಗ ರೇಣುವು ಅಂಡಾಶಯವನ್ನ ತಲುಪತ್ತೆ. ಹಾಗೆ ಗಂಡು ಲಿಂಗಾಣುಗಳು ಈ ಹೆಣ್ಣು ಲಿಂಗ ಅಂಡಾಶಯದಲ್ಲಿರುವಂತಹ ಹೆಣ್ಣು ಲಿಂಗಾಣುಗಳ ಜೊತೆ, ಲಿಂಗಾಣುವಿನ ಜೊತೆ ಆ ಸಂಯೋಗ ಹೊಂದಿ ಯುಗ್ಮಜ ಉಂಟಾಗತ್ತೆ. ಇದನ್ನ ನಾವು ನಿಷೇಚನ ಅಂತ ಕರಿತೇವೆ ಅಲ್ವಾ? ಈ ನಿಷೇಚನ ಕ್ರಿಯೆ ಆದ್ಮೇಲೆ ಅಂಡಾಣುವು ಬೀಜವಾಗಿ ಪರಿವರ್ತನೆಯಾಗುತ್ತದೆ, ಅಂಡಾಶಯವು ಹಣ್ಣಾಗಿ ಪರಿವರ್ತನೆಯಾಗತ್ತೆ. ಹಾಗೆ ಉಳಿದಂಥ ಭಾಗಗಳು ಪುಷ್ಪದಳ, ಪುಷ್ಪಪತ್ರ, ಕೇಸರ, ಶಲಾಕನಳಿಕೆ, ಶಲಾಕಾಗ್ರ ಇವೆಲ್ಲವೂ ಕೂಡ ಸುಕ್ಕಾಗಿ ಉದುರಿ ಹೋಗತ್ತೆ. ಪ್ರಮುಖವಾಗಿ ಅಂಡಾಶಯ ಹಾಗೆ ಅಂಡಾಣುಗಳು ಏನಾಗತ್ತೆ? ಬೀಜ ಹಾಗೆ ಹಣ್ಣಾಗಿ ಬೆಳವಣಿಗೆ ಹೊಂದಿದ್ರೆ ಉಳಿದೆಲ್ಲ ಭಾಗಗಳು ಏನಾಗತ್ತೆ? ಅವು ಸುಕ್ಕಾಗಿ ಉದುರಿ ಹೋಗತ್ತೆ. Thank you.